ಎಲ್ಲರಿಗೂ ಜೈ ಜಿನೇಂದ್ರ. ಎಲ್ಲ ಜೈನ ಶ್ರಾವಕ ಶ್ರಾವಕರಿಗೆ ತಿಳಿಸುವುದೇನೆಂದರೆ, ಜೈನ ಸಮಾಜ ಸರ್ಕಾರಿ ಸವಲತ್ತುಗಳನ್ನು ಪಡೆಯುವಲ್ಲಿ ವಂಚಿತ ಆಗೈತ್ರಿ. ಇದರಿಂದ ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಅನ್ಯಾಯ ಆಗತೈತಿ. ಯಾಕಂದರೆ ಅವರ ವಿರುದ್ಧ ನಮ್ಮ ಧ್ವನಿ ಸರ್ಕಾರಕ್ಕೆ ಕೇಳುತ್ತಿಲ್ಲ. ಇದನ್ನರಿತ ನಮ್ಮ ಕೆಲ ಮುಖಂಡರು ರೊಚ್ಚಿಗೆದ್ದು ಒಂದು ಸಂಘಟನೆ ಕಟ್ಟಿ ಜೈನ ಸಮಾಜದ ಹಿತರಕ್ಷಣಾ ಒಕ್ಕೂಟ ಅಂತ ಹೆಸರಿಟ್ಟಿದ್ದಾರೆ. ಅವರ ಮುಖಾಂತರ ಈ ಹಿಂದಿನ ಅಧಿವೇಶನದಲ್ಲಿ ಮನವಿ ಮಾಡಿಕೊಟ್ಟಿದ್ದರು. ಆದರೆ ಅದಕ್ಕೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಆದ್ದರಿಂದ ತರಾತುರಿಯಲ್ಲಿ ಸಭೆ ನಡೆಸಿ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಾಮುದಾಯಿಕ ಬೇಡಿಕೆಗಳನ್ನು ಪೂರೈಕೆ ಮಾಡುವವರೆಗೆ ಗಟ್ಟಿ ನಿರ್ಧಾರ ಮಾಡಿ ನಮ್ಮ ಚಿಕ್ಕೋಡಿಯಲ್ಲಿ ಅನಿರ್ದಿಷ್ಟಾವಧಿ upavas satyahraha ಹಮ್ಮಿಕೊಂಡಾರ್ರಿ. ಅದಕ್ಕೆ ನಾವು ನೀವೆಲ್ಲರೂ ಸೇರಿ ಅವರನ್ನು ಬೆಂಬಲಿಸೋಣ ರೀ. ಅವರ ಮುಷ್ಕರ ಯಶಸ್ವಿಯಾಗಲಿ ಅಂತ ಶುಭ ಕೋರೋಣ ಬನ್ನಿ. ಜೈನರ ನಡೆ ಚಿಕ್ಕೋಡಿ ಕಡೆ, ಚಲೋ ಚಿಕ್ಕೋಡಿ. ಮರಿಬ್ಯಾಡ್ರಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರಗಳು. ಧನ್ಯವಾದ.